ಎಲ್ರಿಗೂ ನಮಸ್ತೆ, ನಾನು ಮಧುರಾ. ನನ್ನ ಪುಟ್ಟ ಕೈತೋಟದಲ್ಲಿ ಎರಡು ತುಂಬ ಪರಿಮಳ ಇರುವಂತಹ ಹೂ ಅರಳಿದೆ. ಒಂದು ಮೊದಲ ಬಾರಿಗೆ ಅರಳಿರುವಂಥದ್ದು, ಇನ್ನೊಂದು ಯಾವಾಗಲೂ ತುಂಬ ಸಮಯದಿಂದ ನಾನು ಬೆಳೆಸ್ತಾ ಇರುವಂಥದ್ದು. ಎರಡೂ ಕೂಡ ಯಾವುದು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಮೊದಲನೆಯ ಗಿಡ ನೋಡಿ, ನಾನಿಲ್ಲಿ ಪೇಂಟ್ ಬಕೆಟ್ ಏನಿರ್ತದೆ ಕಪ್ಪು ಬಣ್ಣದ್ದು, ಅದರಲ್ಲಿ ಹಾಕಿರುವಂಥದ್ದು. ಇದರ ಬುಡ ತುಂಬ ಸಪುರ ಆಗಿದೆ, ಆದರೂ ಕೂಡ ಎಷ್ಟು ಚೆನ್ನಾಗಿ ಹಬ್ಬಿದೆ ಅನ್ನೋದನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಇದು ಕೆಲವರ ಮನೆಯಲ್ಲಿ ಇರ್ಬೋದು, ನಿಮ್ಮ ಮನೆಯಲ್ಲೂ ಇದ್ದರೆ ಖಂಡಿತ ನೀವು ಕಮೆಂಟ್ ಮಾಡಿ ತಿಳಿಸಿ. ಇದು ನಮ್ಮಲ್ಲಿ ಮೊದಲ ಬಾರಿಗೆ ಹೂವಾಗಿರುವಂಥದ್ದು. ನೆಟ್ಟು ಸುಮಾರೊಂದು ಆರು ತಿಂಗಳಾಗ್ತಾ ಬಂತು. ತುಂಬ ಪರಿಮಳ ಇರ್ತದೆ, ಯುನೀಕ್ ಆಗಿರುವಂತಹ ಫ್ರ್ಯಾಗ್ರೆನ್ಸ್ ಅಂತ ಹೇಳ್ಬೋದು. ಹಾಗೆ ಪ್ರತಿ ಹೂ ಕೂಡ ಅರಳಿದ ನಂತರ ಸುಮಾರು ಇಪ್ಪತ್ತು ದಿನಗಳ ಹಾಗೆ ತುಂಬ ಚೆನ್ನಾಗಿಯೇ ಇರ್ತದೆ. ನಿಮಗೆ ನೆಕ್ಸ್ಟ್ ಮೊದಲು ಅರಳಿದಂತಹ ಹೂ ಈಗ ಹೇಗಿದೆ ಅಂತಲೂ ತೋರಿಸ್ತೇನೆ. ಮೊಗ್ಗಾಗುವಾಗ ಪೂರ್ತಿಯಾಗಿ ಹೀಗೆ ಮೊಗ್ಗಾಗಿ ಹೂ ಅರಳ್ಕೊಳ್ಳುವಂಥದ್ದು. ಇದಕ್ಕೆ ಬ್ರೈಡಲ್ ಬೊಕೆಟ್ ಅಂತ ಹೆಸರು. ಬ್ರೈಡಲ್ ಬೊಕ್ಕೆಯ ಹಾಗೆ ತುಂಬ ಗುಂಪು ಗುಂಪಲ್ಲಿ ಗೊಂಚಲು ಗೊಂಚಲಾಗಿ ಹೂವು ಆಗ್ತಾ ಇರ್ತದೆ. ಇದರ ಎಲೆಗಳನ್ನು ಮತ್ತು ಮೊಗ್ಗನ್ನು ಕೂಡ ನೀವಿಲ್ಲಿ ಗಮನಿಸ್ತಾ ಇರ್ಬೋದು. ಪ್ರತಿ ಹೂವಿನಲ್ಲಿ ನಾಲ್ಕು ದಳಗಳು ಅಂದರೆ ಎಸಳುಗಳು ಇರ್ತದೆ. ನೋಡಿ, ನೋಡಲಿಕ್ಕೆ ಈ ರೀತಿಯಾಗಿ ಕುಸುಮ ಅದರಲ್ಲಿ ಕಾಣ್ತಾ ಇರ್ತದೆ. ಹಾಗೆ ನಾಲ್ಕು ಎಸಳುಗಳು ಇರ್ತದೆ. ಮೊಗ್ಗುಗಳು ಕೂಡ ನೀವಿಲ್ಲಿ ಹತ್ತಿರದಿಂದ ನೋಡ್ತಾ ಇದ್ದೀರಿ. ಬೆಳಗ್ಗಿನ ಹೊತ್ತಲ್ಲಿ ತುಂಬ ಅಂದರೆ ತುಂಬ ಜೇನು ನೊಣಗಳು ಇದಕ್ಕೆ ಬರ್ತಾ ಇರ್ತದೆ. ಇದರಿಂದ ಜೇನು ಹೀರಿಕೊಳ್ಳಿಕ್ಕೆ ನೋಡಿ, ಒಂದು ಹೂವು ಹೀಗೆ ಕಾಣ್ತದೆ ನಮಗೆ. ಇದು ನಮ್ಮಲ್ಲಿ ಚಪ್ಪರದ ರೀತಿಯೆಲ್ಲ ಏನು ಹಾಕಲಿಲ್ಲ, ಜಸ್ಟ್ ಈ ಬಳ್ಳಿಯ ರೀತಿ ಹೋಗುವುದಕ್ಕೆ ಒಂದು ಸಪೋರ್ಟ್ ಅಥವಾ ಆಧಾರ ಯಾವ ರೀತಿಯಾಗಿ ಆದರೂ ಇದ್ದರೆ ಸಾಕು. ನೋಡಿ, ಇಲ್ಲಿ ಕಲ್ಲುಗಳ ರೀತಿ ಇಟ್ಕೊಂಡದ್ದೇನು ಸೈಡಲ್ಲಿದೆ ಅದರ ಮೇಲೆಗೆ ಇದನ್ನು ಇಟ್ಕೊಂಡಿದ್ದೇನೆ ಅಷ್ಟೇ. ಹಾಗೆ ಒಂದು ಮೂರು ಸಲಿಕೆಯನ್ನು ಆಧಾರವಾಗಿ ಕೊಟ್ಟು ಅದು ಎತ್ತರ ಬಂದ ಮೇಲೆ ಹೀಗೆ ಈ ಸೈಡಿಗೆ ಹಬ್ಬುವ ರೀತಿ ಮಾಡಿದ್ದು. ಚಪ್ಪರ ಹಾಕಬೇಕಂತಿಲ್ಲ, ಒಂದು ಗಟ್ಟಿಯಾದಂತಹ ಎರಡು ಮೂರು ಕೋಲು ಕೂಡ ಕಟ್ಟಿ ಅದರ ಮೇಲೆ ಕೂಡ ಇದು ಬೆಳೆಯುವ ಹಾಗೆ ಮಾಡ್ಬೋದು. ಉದ್ದುದ್ದಕ್ಕೆ ಬೆಳ್ ಬಳ್ಳಿಯ ಹಾಗೆ ಬೆಳೀತದೆ. ಹಾಗೆ ಒಮ್ಮೆ ಹೂವಾದ ನಂತರ ಇದು ಮತ್ತೆ ಚಿಗುರು ಬಂದು ಮತ್ತೆ ಹೂವು ಆಗ್ತಾ ಇರ್ತದೆ, ಸ್ವಲ್ಪ ಸಮಯ ತಗೊಳ್ತದೆ. ಇನ್ನೊಂದು ಹೂವು ಈ ಸಮಯದಲ್ಲಿ ಅಂದರೆ ಮಳೆಗಾಲ ಸ್ಟಾರ್ಟ್ ಆಗುವಾಗ ಅಥವಾ ಚಳಿಗಾಲದಲ್ಲಿ ಅರಳಿ ತುಂಬ ಪರಿಮಳ ಕೊಡುವಂಥದ್ದು ಸುಗಂಧರಾಜ ಅಥವಾ ಟ್ಯೂಬ್ ರೋಸ್ ಅಂತ ಹೇಳ್ತೇವೆ. ಸುಗಂಧರಾಜದ ಗಡ್ಡೆ ಮಳೆಗಾಲದಲ್ಲಿ ನೆಟ್ಟರೆ ನೆಕ್ಸ್ಟ್ ಚಳಿಗಾಲಕ್ಕಾಗುವಾಗ ಹೂವು ಅರಳುವುದಕ್ಕೆ ಪ್ರಾರಂಭ ಆಗ್ತದೆ. ಚಳಿಗಾಲದಲ್ಲಿ ನೆಟ್ಟರೆ ಬರುವ ಮಳೆಗಾಲದಲ್ಲಿ ಇದರಲ್ಲಿ ಹೂಗಳು ಬರುವಂಥದ್ದು ತುಂಬ ಚೆನ್ನಾಗಿರ್ತದೆ. ಹೀಗೆ ಸಿಂಗಲ್ ಎಸಳುಗಳಿರುವಂಥದ್ದು ಕೂಡ ಇರ್ತದೆ. ಹಾಗೆ ಡಬಲ್ ಪೆಟಲ್ಸ್ ಅಂದರೆ ಇದಕ್ಕಿಂತ ಜಾಸ್ತಿ ದಳಗಳಿರುವಂಥದ್ದು ಕೂಡ ಇದೆ. ಆದರೆ ಅದರಲ್ಲಿ ಹೂ ಬರಬೇಕಷ್ಟೇ, ಇದರಲ್ಲಿ ಮಾತ್ರ ಈಗ ಹೂ ಬರ್ತಾ ಇದೆ. ಇದೆರಡು ಗಿಡದ ಮೇಂಟೆನೆನ್ಸ್ ತುಂಬ ಸುಲಭ ಆಗಿರ್ತದೆ. ಮಾಮೂಲಾದಂಥ ಮಣ್ಣು ಕಾಂಪೋಸ್ಟ್ ಯೂಸ್ ಮಾಡಿದರೆ ಸಾಕಾಗ್ತದೆ.